ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ. ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ನಾನು ಮಾರ್ನಿಂಗು ಯಾ ರೆಗ್ಯುಲರಾಗಿ ನಾನು ಡಾಟ್ ಚಿತ್ರಗಳು ಬಿಡಿಸ್ತಾ ಇರ್ತೀನಿ. ಸೊ ನನ್ನ ಮಗನಿಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಫ್ಲವರ್ ಚಿತ್ರ ಬಿಡಿಸಿದ್ದೀನಿ. ಸೊ ಅವನ ಲೈಫು ಹಾಗೆ ಮೃದುವಾಗಿ ಫ್ಲವರ್ ಥರ ಸುಮಧುರವಾಗಿರಲಿ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಈ ವಿಡಿಯೋದಲ್ಲಿ ನನ್ನ ಅಳಿಯ ಮತ್ತು ನನ್ನ ಮ ನನ್ನ ಸೊಸೆ ಇಬ್ಬರು ಬಂದ್ಬಿಟ್ಟು ವಿರಾಜನ್ಗೆ ಎಬ್ಬರಿಸ್ಬಿಟ್ಟು ಅವ್ನಿಗೊಂದು ಕೇಕ್ ಕಟ್ ಮಾಡಿಸೋಣ ಅಂತ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಸೊ ನನ್ನ ಒಂದು ಪುಟ್ಟು ರಾಜ್ಕುಮಾರನಿಗೆ ಮತ್ತು ಪುಟ್ಟು ರಾಜ್ಕುಮಾರಿಗೆ ಮುದ್ದಾಗಿರೋ ಒಂದು ಕೇಕ್ ಕಟ್ ಮಾಡಿಸ್ಬಿಟ್ಟು ಅದೊಂದು ಚಿಕ್ಕದಾಗಿರೋ ಒಂದು ಸೆಲೆಬ್ರೇಷನ್ ಮಾಡ್ತೀವಿ. ಅರ್ಲಿ ಮಾರ್ನಿಂಗ್ ಚೆನ್ನಾಗಿರತ್ತಂತೆ. ಮತ್ತು ಅವನಿಗೆ ಕೇಕ್ ಅಂದರೆ ತುಂಬಾ ಇಷ್ಟ. ಅವ್ನು ತಿಂದ್ಬಿಟ್ಟು ಮುಖ ಎಲ್ಲ ಅವನೇ ಹಚ್ಕೊಂಡು ನಾವೆಲ್ಲ ಹಚ್ತಾ ಇದ್ವಿ. ಸೊ ಹಂಗಾಗಿ ಅವನು ಖುಷಿ ತಡ್ಕೊಳಕ್ಕಾಗ್ದೇ ಅವನಿಗೆ ಅವನೇ ಹಚ್ಕೊಳಕ್ಕೆ ಸ್ಟಾರ್ಟ್ ಆಗಿಬಿಟ್ಟ. ನನ್ನ ಸೊಸೆ ನೋಡ್ತಾ ಇರ್ಬೋದು, ಅವಳೇ ಕಟ್ ಮಾಡಿಬಿಟ್ಟು ಅವಳೇ ತಿಂತಾ ಇದ್ದಾಳೆ. ಅವಳಿಗೂ ಅಷ್ಟೇ ಕೇಕ್ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಮಕ್ಕಳು ಅಂದರೆ ಕೇಕ್ ತುಂಬಾ ಇಷ್ಟಪಡ್ತಾರೆ. ಮತ್ತು ನಾವೆಲ್ಲ ತುಂಬಾ ಜಾಲಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದೊಂದು ಪುಟ್ಟ ಫ್ಯಾಮಿಲಿ ಮುದ್ದಾಗಿರೋ ಒಂದು ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ನೋಡ್ತಾ ಇರ್ಬೋದು, ನಾವು ನೈಟ್ ಒಂದು ಪಾರ್ಟಿ ಕೂಡ ಅರೇಂಜ್ ಮಾಡ್ಕೊಂಡಿದ್ದೀವಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗದಲ್ಲಿ ತಿಳಿಸ್ತೀನಿ. ಸೊ ಇವಾಗ ಬಂದ್ಬಿಟ್ಟು ನಾನು ಮಾರ್ನಿಂಗು ಮಕ್ಕಳನ್ನೆಲ್ಲ ಕರ್ಕೊಂಡು ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅವರಿಬ್ಬರು ಸ್ಟಾರ್ ಚೆನ್ನಾಗಿರೋದ್ರಿಂದ ಏನೋ ದೇವರು ಅದು ಅವರಿಬ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಾ ದೇವರಲ್ಲಿ ಬೇಡ್ಕೊಂಡಿದ್ದು ಇಷ್ಟೇ, ಆ ಮಕ್ಕಳಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ, ಜ್ಞಾನ ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂಡ್ವಿ. ಸೊ ನೆಕ್ಸ್ಟ್ ವ್ಲಾಗು ನೆಕ್ಸ್ಟ್ ಇದು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. Okay, take care, bye, see you, bye.